ಸರ್.
ಸಿದ್ದರಾಮೇಶ್ವರ ಜಯಂತಿ ಮಾಡಿ 2 ದಿನ ಮಾಡಿದ್ರು. ಇವತ್ತು ನೀವು ಕೊನೆ ದಿನದಲ್ಲಿ ಭಾಗಿಯಾಗಿದ್ದೀರಾ. ಏನೇನೆಲ್ಲ ಚರ್ಚೆಗಳಾದವು, ಏನೇನು?
ಸರ್, ಇದು ಇವತ್ತು 852ನೇ ಸಿದ್ದರಾಮೇಶ್ವರ ಜಯಂತಿ ಪ್ರಯುಕ್ತ ಇವತ್ತು ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿದ್ದೆ. 12ನೇ ಶತಮಾನದಲ್ಲಿ ಏನು ಸಿದ್ದರಾಮೇಶ್ವರರು ಕಾಯಕ ಯೋಗಿ ಬಸವಣ್ಣನವರ ಸಮಕಾಲೀನರು, ಅವರ ವಿಚಾರಧಾರೆಗಳನ್ನು ಏನು ಮನುಷ್ಯತ್ವವೇ ಒಂದು ಇದ್ದರೆ ಅದೇ ಒಂದು ನಿಜವಾದ ಧರ್ಮ ಅಂತ ಏನು ಅವತ್ತು ಸಿದ್ದರಾಮೇಶ್ವರರು ಹೇಳಿದರು, ಅದರ ಪರಿಪಾಲನೆ ಎಲ್ಲರೂ ಮಾಡಬೇಕು, ಅದು ಯುವ ಪೀಳಿಗೆಗೆ ಉಳಿಸ್ಬೇಕು ಅವ್ರ ವಿಚಾರಧಾರೆಗಳನ್ನು. ಬಸವಣ್ಣನವರು ಮತ್ತು ಅವರ ಸಮಕಾಲೀನ ಸಿದ್ದರಾಮೇಶ್ವರರ ವಿಚಾರಧಾರೆ ಒಂದೇ, ಶೋಷಿತ ವರ್ಗದವ್ರನ್ನ ಸಮಾಜದ ಮುನ್ನೆಲೆಗೆ ತರಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಅವರು ಹೋರಾಟ ಮಾಡಿದರು. ಹಾಗಾಗಿ ಕಾಯಕವೇ ಕೈಲಾಸ, ಅವ್ರು ಎಲ್ಲಿ ಹೋದ್ರೂ ಕೆರೆಗಳನ್ನ ಕಟ್ಟಿಸುವಂಥದ್ದು, ಕೆರೆಯನ್ನು ನೂತನ ಕೆರೆಗಳ ನಿರ್ಮಾಣ ಮಾಡುವಂಥ ಕೆಲಸವನ್ನು ಅಂದಿನ ಕಾಲದಲ್ಲೇ ಸಿದ್ದರಾಮೇಶ್ವರರು ಮಾಡಿದರು. ಅವರು ಎಲ್ಲೆಲ್ಲಿ ಕಾಲಿಟ್ಟು ಪ್ರವಾಸ ಮಾಡಿದ್ರು ಅಲ್ಲೆಲ್ಲ ಒಂದೊಂದು ಕೆರೆಯನ್ನು ಕಟ್ಟಿದ್ದಾರೆ. ಅದು ಸೊಲ್ಲಾಪುರದಿಂದ ಹಿಡಿದು ಚಾಮರಾಜನಗರದವರೆಗೂ ಇದೆ ನಮ್ಮ ನಾಡಿನಲ್ಲಿ. ಹಾಗಾಗಿ ಅವರ ವಿಚಾರಧಾರೆಗಳನ್ನು ಉಳಿಸ್ಬೇಕು ಅಂತೇಳಿ ಮತ್ತು 12ನೇ ಶತಮಾನದ ಶಿವಶರಣರ ವಿಚಾರಧಾರೆಗಳನ್ನು ಈ ಒಂದು ಸಭೆಯಲ್ಲಿ ಮಾತನಾಡಲಾಗಿದೆ.
ಬಸವಣ್ಣನವರ ಅನುಯಾಯಿಗಳು ಸಹ ಇವರು.
ಹೌದು, ಬಸವಣ್ಣ ಸಮಕಾಲೀನರೇ. 12ನೇ ಶತಮಾನದಲ್ಲಿ ಏನು ಬಸವಣ್ಣನವರಿದ್ರು ಅವರ ಸಮಕಾಲೀನರು. ಅವತ್ತಿನ ಅನುಭವ ಮಟ್ಟದಲ್ಲಿ ಇವರು ಬಸವಣ್ಣನವ್ರ ಜೊತೆ ಇವರು ಒಬ್ಬರು ಮೂರನೇ ಅಧ್ಯಕ್ಷರಾಗಿ ಸೇವೆ ಮಾಡಿದ್ದಾರೆ.
ಸರ್, ಒಂದು ಯುವ ಜನತೆಗೆ ಒಂದು ಸಲಹೆ ಕೊಡಿ ಸರ್. ಇವಾಗ ಯುವ ಜನತೆ ಏನಂದರೆ ಈ mobile, internet, chatting, cyber centre ಎಲ್ಲೋ ಒಂದು ಕೆಫೆಡನಲ್ಲಿ ಸರ್, ಕೆಫೆಡನಲ್ಲಿ ಎಲ್ಲೋ ಒಂದು ಕಾಲ ತೊಳ್ತಾ ಇದ್ದಾರೆ.
ಕಾರ್ಯಕ್ರಮಗಳಿಗೆ ಯಾರು ಬರ್ತಾ ಇಲ್ಲ. ಸಮುದಾಯ
ಒಂದು ಯುವ ಜನತೆ ಈ ಥರ ಕಾರ್ಯಕ್ರಮಗಳು ಬರಬೇಕು, ಈ ಥರದ ಕಾರ್ಯಕ್ರಮಗಳು ತಿಳ್ಕೊಂಡು ಗುರುಗಳ ಬಗ್ಗೆ, ಮಠದ ಬಗ್ಗೆ ತಿಳ್ಕೊಂಡು ಒಂದು ಹತ್ತಾರು ಜನಕ್ಕೆ ಪಸರಿಸಬೇಕು. ತಾವು ಹಿರಿಯರಿದ್ದೀರಾ, ಒಂದು ಸಲಹೆ ಕೊಡಿ ಸರ್ ಯುವ ಜನತೆಗೆ.
ನೋಡಿ, ನಾನು ಇಡೀ ನಮ್ಮ ರಾಜ್ಯದ ಯುವಕರಲ್ಲಿ ಒಂದು ಮನವಿನ ಮಾಡ್ತೇನೆ. ಕೇವಲ ಮೊಬೈಲು, ಮೆಸೇಜು, ವಾಟ್ಸಪ್ಪಲ್ಲಿ ಮುಳುಗೋದ್ಕಿಂತ ಬಸವಣ್ಣನವರ ವಿಚಾರಗಳನ್ನು, ಬಸವಣ್ಣನವರ ವಚನಗಳನ್ನು, ಸಿದ್ದರಾಮೇಶ್ವರ ವಚನಗಳನ್ನು ಸ್ವಚ್ಛ ಕನ್ನಡದಲ್ಲಿ ಎಲ್ರಿಗೂ ಅರಿವಾಗುವ ರೀತಿಯ ಒಂದು ವಚನಗಳನ್ನು ಅಂದಿನ 12ನೇ ಶತಮಾನದಲ್ಲೇ ಬಸವಣ್ಣನವರು, ಸಿದ್ದರಾಮೇಶ್ವರರು ಬರೆದಿದ್ದಾರೆ.
ಧಾರ್ಮಿಕ ಕಾರ್ಯ.
ಆ ವಚನಗಳು ಇವತ್ತಿಗೂ ಪ್ರಸ್ತುತ. ನೋಡಿ, ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಅನ್ಯರನ್ನು ಅಸಹ್ಯ ಪಡಬೇಡ ಅಂತೇಳಿ ಏನು ಅವತ್ತು ಬಸವಣ್ಣನವರು ಅವತ್ತು ಹೇಳಿದ್ದಾರೆ, ಅದು ಇವತ್ತು ಸ್ವಚ್ಛ ಕನ್ನಡದಲ್ಲಿ ಇವತ್ತಿಗೂ ಪ್ರಸ್ತುತ ಇದೆ. ಆ ಥರ ಒಂದೊಂದು ವಚನನ ಓದ್ಕೊಂಡ್ರೆ ಸಾಕು, ಒಂದೊಂದು ಕಾರ್ಯಕ್ರಮಕ್ಕಾಗ್ತದೆ. ಉಳ್ಳವನು ಶಿವಾಲಯ ಕಟ್ಟುವನು, ನಾನೇನು ಮಾಡಲಿ ಬಡವನಯ್ಯ, ನನ್ನ ದೇಹವೇ ಒಂದು ದೇಗುಲವಯ್ಯ, ನನ್ನ ಕಾಲೇ ಕಂಬ, ನನ್ನ ಶಿರವೇ ವನ ಕಳಸವಯ್ಯ ಅಂತ.
ಶಿರೋಮಣಿ ಕಳಸ.
ಅಂದರೆ ನಿಮಗೆ ನೋಡಿ ಅದರಲ್ಲಿ ಎಷ್ಟು ಅರ್ಥ ಇದೆ.
ಅರ್ಥ ಇದೆ.
ಹಾಗಾಗಿ ಅದನ್ನು ಇವತ್ತು ಅನ್ವಯಿಸುತ್ತೆ. ಕಾಯಕವೇ ಕೈಲಾಸ, ಯಾರು ಕೆಲಸ ಮಾಡ್ತಾನೆ ಅವ್ನು ನೆಮ್ಮದಿಯಾಗಿರ್ತಾನೆ ಅಂತ ವಚನಗಳನ್ನು ಓದಿದರೆ ಇವತ್ತಿಗೂ ಪ್ರಸ್ತುತ ಇದೆ.
ಹೌದು.
ಅದ್ರ ಏನ ಸಮಯ ಕೊಡ್ತಾರಲ್ಲ ವಾಟ್ಸ್ಯಾಪ್ ಫೇಸ್ಬುಕ್ಕಿಗೆ, ಅದರಲ್ಲಿ ಒಂದು 25% ಈ ವಚನನ ದಿನಕ್ಕೊಂದು ವಚನ ಓದಿದ್ರು ಇವತ್ತಿಗೂ ಏನು ಸೈನ್ಸ್ ಇವತ್ತು ಹೇಳ್ತೀವಲ್ಲ, ವಿಜ್ಞಾನಕ್ಕೂ ಅಳವಡಿಸುವಂಥ ವಚನಗಳಿದ್ದಾವೆ. ಬಸವಣ್ಣನವ್ರ ವಚನದ್ದೇ ಈಗ ಒಂದು ವೆಬ್ಸೈಟ್ ಇದೆ, ಅದನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಹೊಡೆದ್ರು ಸಾಕು, ವಚನ ಬರ್ತದೆ.
ಹೌದು.
ಈಗೇನು ವಚನ ಪುಸ್ತಕ ಹುಡುಕ್ಬೇಕು ಅಂತಲೇ ಏನಿಲ್ಲ. ಹಾಗಾಗಿ ಯುವಕರು ಇದಕ್ಕೆ ದಯಮಾಡಿ ಸ್ವಲ್ಪ ಆಸಕ್ತಿ ಕೊಡಬೇಕು ಅಂತ ಮನವಿ ಮಾಡ್ತೀನಿ.